ಎಲ್ಲರಿಗೂ ನಮಸ್ಕಾರ. ಈ ದಿನ ನಿಮಗೆ ಒಂದು ಉದ್ಯೋಗದ ಮಾಹಿತಿಯನ್ನು ತಿಳಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಟ್ಟು 107 ಹುದ್ದೆಗಳು ಖಾಲಿಯಾಗಿದೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ, ನೋಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮೊದಲಿಗೆ ಬನ್ನಿ ಈ ವಿಡಿಯೋ ಪ್ರಾರಂಭಿಸೋಣ. ಒಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ಒಟ್ಟು 107 ಹುದ್ದೆಗಳು ಖಾಲಿಯಾಗಿದೆ. ಹಿರಿಯ ಸಹಾಯಕರು ಹಾಗೂ ಇತರೆ ಹುದ್ದೆಗಳ ಭರ್ತಿಯನ್ನು ಕಾಲ್ ಮಾಡಿದ್ದಾರೆ. ಅದು ಯಾವ ಯಾವ ಹುದ್ದೆಗಳಿದೆ ಅಂತ ನೋಡೋದಾದರೆ, ಒಟ್ಟು ನಾವು ಸುಪ್ರೀಂ ಕೋರ್ಟ್ನಲ್ಲಿ ದೆಹಲಿಯಲ್ಲಿರುವಂಥ ಸುಪ್ರೀಂ ಕೋರ್ಟಲ್ಲಿ ಕೋರ್ಟ್ ಮಾಸ್ಟರು, ಹಿರಿಯ ಸಹಾಯಕರು ಮತ್ತು ಪರ್ಸನಲ್ ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳ ಒಟ್ಟು 107 ಹುದ್ದೆಗಳು ಖಾಲಾಗಿದೆ ಅಂತ ಹೇಳಿದ್ದಾರೆ. ಇದು ಇದೇ ತಿಂಗಳು 4ನೇ ತಾರೀಕು 12 ತಿಂಗಳು 2024ರಂದು ಪ್ರಾರಂಭ ಆಯಿತು. ಅಂತಿಮ ದಿನಾಂಕ 25/12/2024ರ ಒಳಗಡೆ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಇದೇ ತಿಂಗಳು 25/12/2024ರಂದು ಲಾಸ್ಟ್ ದಿನ ಆಗಿದೆ ಸ್ನೇಹಿತರೆ. ಹುದ್ದೆಗಳ ವಿವರ ನೋಡೋದಾದರೆ ಒಟ್ಟು 107 ಹುದ್ದೆಗಳು. ಅದರಲ್ಲಿ ಕೋರ್ಟ್ ಮಾಸ್ಟರ್ಗೆ 31, ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ಗೆ ಒಟ್ಟು 33 ಹುದ್ದೆಗಳು ಇದೆ. ಹಾಗೆ ಸೀನಿಯರ್ ಅಸಿಸ್ಟೆಂಟ್ಗೆ 43 ಹುದ್ದೆಗಳಿದೆ. ಹಾಗೆ ಒಟ್ಟು ಹುದ್ದೆಗಳು ಏನು ನೋಡೋದಾದರೆ 107 ಹುದ್ದೆಗಳು ಖಾಲಿಯಾಗಿದೆ. ವೇತನ ಶ್ರೇಣಿ ನೋಡೋದಾದರೆ ಕೋರ್ಟ್ ಮಾಸ್ಟರ್ಗೆ 67,700, ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ಗೆ 47,600 ಹಾಗೂ ಸೀನಿಯರ್ ಅಸಿಸ್ಟೆಂಟ್ಗೆ 44,900 ಇದೆ. ಹಾಗೆ ಏಜ್ನ ನಾವು ನೋಡೋದಾದರೆ ಕೋರ್ಟ್ ಮಾಸ್ಟರ್ಗೆ 30ರಿಂದ 45 ವರ್ಷ ಆಗಿರಬೇಕು ಹಾಗೂ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ಗೆ 18ರಿಂದ 30 ಆಗಿರಬೇಕು. ಸೀನಿಯರ್ ಅಸಿಸ್ಟೆಂಟ್ಗೆ 18ರಿಂದ 30 ವರ್ಷಗಳು ಆಗಿದೆ. ಹಾಗೆ ವಯೋಮಿತಿ ನೋಡೋದಾದರೆ SC STಗೆ 5 ವರ್ಷ ಮತ್ತು OBC ಅವರಿಗೆ 3 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ವಿದ್ಯಾರ್ಹತೆ ನೋಡೋದಾದರೆ ಕೋರ್ಟ್ ಮಾಸ್ಟರ್ಗೆ ಕಾನೂನು ವಿಷಯದಲ್ಲಿ ಪದವಿ ಮುಗಿಸಿರಬೇಕು. ಹಾಗೆ ಸೀನಿಯರ್ ಪರ್ಸನಲ್ ಅಸಿಸ್ಟೆಂಟ್ಗೆ ಯಾವುದೇ ವಿಷಯದಲ್ಲಿ ಪದವಿ ಮುಗಿಸಿದ್ರೂ ಅರ್ಜಿ ಹಾಕ್ಬೋದು. ಹಾಗೆ ಅರ್ಜಿ ಶುಲ್ಕ ನೋಡೋದಾದರೆ SC ST ಅವರಿಗೆ ಒಟ್ಟು 250 ರೂಪಾಯಿ ಹಾಗೂ ಇತರೆ ವರ್ಗದವರಿಗೆ 1000 ರೂಪಾಯಿ ಇರುತ್ತೆ. ಅದು UPI net banking ಮೂಲಕ ನಾವು ಮಾಡ್ಬೋದು. ಹಾಗೆ ಸೆಲೆಕ್ಟೆಡ್ ಅಂದರೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಈ ಹುದ್ದೆಗಳಿಗೆ ವಸ್ತುನಿಷ್ಠ ಲಿಖಿತ ಪರೀಕ್ಷೆ ಮತ್ತು ಕೌಶಲ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ನಾನು ಹೇಳ್ದಂಗೆ, ಮೊದಲೇ ಹೇಳ್ದಂಗೆ ಈ ಆನ್ಲೈನ್ ಅರ್ಜಿ 4/12/2024ರಿಂದ ಪ್ರಾರಂಭವಾಗಿ 15/12/2024ರವರೆಗೆ ಸಲ್ಲಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸುಪ್ರೀಂ ಕೋರ್ಟ್ನ ವೆಬ್ಸೈಟ್ ಆಗಿರುವಂತಹ www.si.gov.inನಲ್ಲಿ ನೋಡ್ಬೋದು ನೀವು. ಈ ಹುದ್ದೆಗಳ ಮಾಹಿತಿನ ಹೆಚ್ಚಿನ ಮಾಹಿತಿಗಾಗಿ ಇದರ ಅಡ್ವರ್ಟೈಸ್ಮೆಂಟ್ನ ನಾನು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ನೀವು ಕೂಲಂಕುಷವಾಗಿ ಪಾಸ್ ಮಾಡಿಬಿಟ್ಟು ಈ ನೋಟಿಫಿಕೇಷನ್ನ ನಿಧಾನವಾಗಿ ಓದ್ಕೋಬೋದು. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಹುದ್ದೆಗಳ ಹೆಚ್ಚಿನ ವಿವರವನ್ನು ಈ ನೋಟಿಫಿಕೇಷನ್ಲಿ ನೀವು ನೋಡ್ಕೋಬಹುದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you, thank you so much.